ಮೊಹಮ್ಮದ್ ಆಶಿಕ್, ಇದು ನಿಮ್ಮ ಸಾಧನೆಗೆ ಬಂದ ಎರಡನೇ ಅತಿ ದೊಡ್ಡ ಪ್ರಶಸ್ತಿ. ಇದರ ಬಗ್ಗೆ ಏನು ಹೇಳ್ತೀರಾ?
Masterchef win ಆದ ನಂತರ ಇದು ನನ್ನ ಮೊದಲ ಅವಾರ್ಡ್. ತುಂಬಾ ಖುಷಿ ಆಗ್ತಾ ಉಂಟು. ಯಾಕೆಂದ್ರೆ ಫುಲ್ ಸೌತ್ ಇಂಡಿಯಾ ಕರ್ನಾಟಕದಲ್ಲಿ ನನಗೆ Young Chef of the Year award ಸಿಕ್ಕಿದೆ. ನನಗೆ ತುಂಬಾನೇ ಖುಷಿ ಆಗ್ತಾ ಉಂಟು. ಜನತೆಯ ಪ್ರೀತಿ, ಸಪೋರ್ಟ್ ಇದ್ದದ್ರಲ್ಲಿ ನಾನು ಇಷ್ಟು ಮುಂದೆ ಬಂದಿದ್ದೇನೆ. Thank you so much.
ಈ ಪ್ರಶಸ್ತಿ ಜಿಲ್ಲೆಯ ಜನರನ್ನು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಯುವ ಪೀಳಿಗೆಗೆ ಏನು ಸಲಹೆ ಕೊಡ್ತೀರಾ?
Work hard, dream big, never give up. ಯಾಕೆಂದ್ರೆ ನಾನು ಇದು ಮೂರನ್ನು ಫಾಲೋ ಮಾಡ್ತಾ ಬಂದಿದ್ದೇನೆ. ಯಾಕೆಂದ್ರೆ ಕನಸು ಕಾಣುವುದಷ್ಟೇ ಅಲ್ಲ, ಕನಸನ್ನು ನನಸು ಮಾಡಲಿಕ್ಕೆ ನಾವು ತುಂಬಾನೇ ವರ್ಕ್ ಹಾರ್ಡ್ ಮಾಡಬೇಕು.
Masterchef ಆಶಿಕ್ ಸಣ್ಣ ಜ್ಯೂಸ್ ಸೆಂಟರ್ ಆರಂಭಿಸಿ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸುವಂತೆ ಮಾಡಿದ ಈ ಪರಿಶ್ರಮದ ಹಿಂದೆ ನಿಮ್ಮ ಕುಟುಂಬಸ್ಥರು ಹಾಗೂ ಸ್ನೇಹಿತರಿಂದ ಯಾವ ರೀತಿ ಸಹಕಾರ ಸಿಕ್ಕಿದೆ?
ಸೊ ನನ್ನ ಎಂಟೈರ್ ಜರ್ನಿ, Masterchef ಜರ್ನಿಯಲ್ಲಿ ನನ್ನ ಫ್ರೆಂಡ್ಸ್ ಮತ್ತೆ ನನ್ನ ಫ್ಯಾಮಿಲಿ ತುಂಬಾನೇ ಸಪೋರ್ಟಿವ್ ಆಗಿದ್ರು. ಯಾಕೆಂದ್ರೆ ನನಗೆ ಯಾವಾಗ ಕುಕಿಂಗ್ ಕಲಿಬೇಕಂತ ಆಸೆ ಇತ್ತು, ಆವಾಗ ನಾನು ರಾತ್ರಿ 2 ಗಂಟೆ, 3 ಗಂಟೆ ತನಕ ನಾನು ಕುಕಿಂಗ್, ನಾನು ನನ್ನ ಸೆಲ್ಫ್ ಕುಕ್ ಮಾಡಿ ಕಲಿತಾ ಇದ್ದೆ. ಸೊ ನನ್ನ ಫ್ಯಾಮಿಲಿ ತುಂಬಾನೇ ಸಪೋರ್ಟಿವ್ ಆಗಿದ್ರು.
ಈ ಹಿಂದೆ Masterchef ಪ್ರಶಸ್ತಿ ಬಂದಾಗ ಹೋಟೆಲ್ ಉದ್ಯಮ ನಡೆಸಬೇಕು ಎಂದು ಹೇಳಿದ್ರಿ. ಈಗ Masterchef ಆಶಿಕ್ ಅವರ ಗುರಿ ಏನು?
ನನಗೆ Masterchef ಆಗಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಫೈನಲಿ ಅದು ಕಂಪ್ಲೀಟ್ ಆಗಿದೆ. ಸೊ ಈಗ ನನ್ನ ಗುರಿ ನಾನು ಮಿಶ್ಲಿನ್ ಸ್ಟಾರ್ ಶೆಫ್ ಆಗಬೇಕು ಅಂತ ಇದೆ. ಯಾಕೆಂದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ಆಲ್ರೆಡಿ ಇದ್ದಾರೆ ಮಿಶ್ಲಿನ್ ಸ್ಟಾರ್ ಶೆಫ್. ಬಟ್ ನನಗೆ ನನ್ನ ಕರ್ನಾಟಕದಲ್ಲಿ, ನನ್ನ ಮ್ಯಾಂಗ್ಳೂರಲ್ಲಿ ಮೊದಲ ಮಿಶ್ಲಿನ್ ಸ್ಟಾರ್ ಶೆಫ್ ಆಗುವಂತ ಕನಸು ಇದೆ. ಸೊ ಅದಕ್ಕೆ ನಾನು ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು.
ಇಂದು ಲಭಿಸಿದ ಪ್ರಶಸ್ತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಸೊ ಇವತ್ತು ಲಭಿಸಿದ ಪ್ರಶಸ್ತಿ ಬಗ್ಗೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೈ ಕೆಸರಾದರೆ ಬಾಯಿ ಮೊಸರು. ಯಾಕೆಂದ್ರೆ ನಾನು ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದೇನೆ. ನಾನು 5 ವರ್ಷಕ್ಕಿಂತ ಮುಂಚೆ ನಾನು ಫ್ಲಾಶ್ ಬ್ಯಾಕ್ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಅವತ್ತು ನಾನು ಇಷ್ಟು ಡೇ ಅಂಡ್ ನೈಟ್ ವರ್ಕ್ ಮಾಡಿದ್ದಕ್ಕೆ ನಾನು ಇವತ್ತು Masterchef ಆಗಿದ್ದೇನೆ. Also I receive this award. So ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ, because hard work pay me.
Mohammed Ashiq ಅವರೇ, ನಾವು ಇದುವರೆಗೂ ನೋಡಿದ್ದೀವಿ, ನಿಮ್ಮ Masterchef ಆದ್ಮೇಲೆ ಆಗಿರ್ಬೋದು, ನಿಮ್ಮ ಮಂಗಳೂರಿನ ಜನತೆ, ಕರ್ನಾಟಕದ ಜನತೆಯಿಂದ ತುಂಬ ಸಪೋರ್ಟ್ ಸಿಕ್ಕಿದೆ. ಹೇಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇವತ್ತು ನಾನು ಈ ಸ್ಟೇಜ್ ಅಲ್ಲಿ ಇರೋದಕ್ಕೆ ಒಂದು ಮೇನ್ ರೀಸನ್ ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಮತ್ತೆ ನನ್ನ ಜನತೆ. ಯಾಕೆಂದ್ರೆ ಇಷ್ಟು ಪ್ರೀತಿ ನನಗೆ ಇದುವರೆಗೆ ಸಿಗ್ಲಿಲ್ಲ. ಯಾಕಂದ್ರೆ ಅವರಿಗೆ ಸಹ ಕ್ಲಿಯರ್ ಕಾಣ್ತಾ ಇದೆ ನನ್ನ ಹಾರ್ಡ್ ವರ್ಕ್. ಇಷ್ಟು ಹತ್ತಕ್ಕೆ ಬೆಳೀಲಿಕ್ಕೆ ನನ್ನ ಮಂಗಳೂರಿನ ಹಾಗೂ ನನ್ನ ಕರ್ನಾಟಕ ಜನತೆಯಿಂದಲೇ ಸಾಧ್ಯವಾಗಿದೆ. ಸೊ ಈಗೇನೆ ನನಗೆ ಪ್ರೀತಿಯನ್ನು ನೀವು ಕೊಡಬೇಕು. ನನ್ನ ಇದು ಸಹ ಡ್ರೀಮ್ ಇದೆ, ಅದನ್ನು ನಾನು ಫುಲ್ಫಿಲ್ ಮಾಡಬೇಕು. Thank you.